ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಚೇತನಾಚೇತನಗಳಲ್ಲಿ ಗುರುಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ನಿರಂತರದಿ ವ್ಯಾಪಿಸಿ ತಿಳಿಸದಲೆ ಕಾತರವ ಪುಟ್ಟಿಸಿ ವಿಷಯಗಳಲ್ಲಿ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. ಭಗವಂತನ ಚಿಂತನೆ ಕೊಡ್ತಾರೆ. ಮತ್ತೆ ಜಗನ್ನಾಥ ವಿಠಲನಿಗೆ ಸಮರ್ಪಣೆ ಮಾಡ್ತಾ ಪಿತೃಗಣ ಸಂಧಿಯನ್ನು ಮುಗಿಸ್ತಾ ಇದ್ದಾರೆ ಜಗನ್ನಾಥದಾಸರು. ಚೇತನಾಚೇತನಗಳಲ್ಲಿ ಇಂತಹ ಚೇತನಾಚೇತನಾತ್ಮಕವಾದ ವಿಸ್ತಾರವಾದ ಪ್ರಪಂಚ ಇದು. ಇಂತಹ ಪ್ರಪಂಚದಲ್ಲಿ ಗುರುಮಾತರಿಶ್ವಾಂತರ್ಗತ ಮತ್ತೊಂದು ಹೊಸ ವಿಷಯವನ್ನು ಇಲ್ಲಿ ಜ್ಞಾಪಕ ಮಾಡ್ತಾರೆ. ಹೊಸ ವಿಷಯ ಏನೆಲ್ಲ ಮೇಲೆ ಮೇಲೆ ಹೇಳ್ತಾರೆ, ಮತ್ತೆ ನಮಗೆ ಮರ್ತು ಹೋಗ್ತದೆ. ಆದ್ದರಿಂದ ಇಲ್ಲಿ ಮತ್ತೆ ಜ್ಞಾಪಕ ಮಾಡಿಕೊಡ್ತಾರೆ. ಪ್ರತಿಯೊಬ್ಬ ಚೇತನನ ಹೃತ್ಕಮಲದಲ್ಲಿ ಲಕ್ಷ್ಮೀನಾರಾಯಣರಿದ್ದಾರೆ ಅಂತ ಚಿಂತನೆ ಮಾಡಬೇಕು. ಹಿಂದಿನ ಪದ್ಯಗಳಲ್ಲಿ ನಾವು ನೋಡಿದೆವು ಲಕ್ಷ್ಮೀನಾರಾಯಣರ ವಿಹಾರ. ಬಿಂಬನಾಗಿ ಭಗವಂತ ಮಾತ್ರ ಇಲ್ಲ, ಲಕ್ಷ್ಮೀದೇವಿಯ ಜೊತೆಯಲ್ಲಿದ್ದಾನೆ ಎನ್ನುವುದನ್ನು ಚಿಂತನೆಗೆ ಕೊಟ್ಟರು. ಹಾಗೆ ಲಕ್ಷ್ಮೀನಾರಾಯಣರು ಎಲ್ಲ ಕಡೆಯಲ್ಲಿರುವಾಗ ಮುಖ್ಯವಾದ ಅಧಿಷ್ಠಾನ ಈ ದೇಹ ಮಾತ್ರ ಅಲ್ಲ, ಈ ದೇಹದ ಒಳಗೆ ಮುಖ್ಯಪ್ರಾಣನಿದ್ದಾನೆ. ಮುಖ್ಯಪ್ರಾಣನ ಅಂತರ್ಯಾಮಿಗೆ ಲಕ್ಷ್ಮೀನಾರಾಯಣರಿದ್ದಾರೆ. ಹೀಗೆ ಅನುಸಂಧಾನ ಮಾಡಿರಿ. ಚೇತನಾಚೇತನಾತ್ಮಕವಾದ ಪ್ರಪಂಚದಲ್ಲಿ ಎಲ್ಲ ಕಡೆಯಲ್ಲಿ ವ್ಯಾಪ್ತನಾದ ಚೇತನ ಅದು ಮುಖ್ಯಪ್ರಾಣ, ಪ್ರಕಾಶತಃ ವ್ಯಾಪ್ತಿ. ಚೇತನ ಸೂಕ್ಷ್ಮವಾದರೂ ಕೂಡ ಪ್ರಕಾಶತಃ ಸರ್ವತ್ರ ವ್ಯಾಪ್ತರಾಗಿದ್ದಾರೆ ವಾಯುದೇವರು. ಕಾರಣ ಗುರುಮಾತರಿಶ್ವಾಂತರ್ಗತ ಅಂತಾರೆ. ಜಗದ್ಗುರುಗಳು ವಾಯುದೇವರೆಂದರೆ ಜಗದ್ಗುರುಗಳು. ಭಗವಂತ ಕೃಷ್ಣಂ ಒಂದೇ ಜಗದ್ಗುರುಂ, ಅವನು ಮೊದಲನೆಯ ಜಗದ್ಗುರು. ಅವನಿಂದ ಉಪದಿಷ್ಟರಾಗಿರತಕ್ಕಂತಹ ಸಾಕ್ಷಾತ್ ಅವನ ಶಿಷ್ಯರು ಬ್ರಹ್ಮವಾಯುಗಳು ಜಗದ್ಗುರುಗಳು. ಇಂತಹ ಗುರುಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ಅಂತಲೇ ಚಿಂತನೆ ಮಾಡಬೇಕು. ಬರೀ ರಮಾದೇವಿಯಿಂದ ಕೂಡಿಕೊಂಡಲ್ಲ, ರಮಾದೇವಿಯಿಂದ ಕೂಡಿಕೊಂಡು ಮುಖ್ಯ ಪ್ರಾಣಾಂತರ್ಗತನಾಗಿ ವ್ಯವಹಾರಗಳನ್ನು ವ್ಯಾಪಾರಗಳನ್ನು ಭಗವಂತ ಚೇತನರಲ್ಲಿ ತಾ ಮಾಡಿ ಮಾಡಿಸ್ತಾ ಇದ್ದಾನೆ. ಗುರುಮಾತರಿಶ್ವಾಂತರ್ಗತ ಜಗತ್ತನ ಜಗನ್ನಾಥ ವಿಠಲ ನಿರಂತರದಲ್ಲಿ ವ್ಯಾಪಿಸಿ.
ಭಗವಂತನ ವ್ಯಾಪ್ತಿ ಹಾಗೆ ಎಲ್ಲಿ ಮುಖ್ಯ ಪ್ರಾಣನಿದ್ದಾನೋ ಅಲ್ಲೇ ಭಗವಂತ ಲಕ್ಷ್ಮೀನಾರಾಯಣರು ಇದ್ದಾರೆ. ಅವನನ್ನು ಬಿಟ್ಟು ಎಲ್ಲಿಯೂ ಇಲ್ಲ. ಪ್ರಧಾನ ಕಾರ್ಯದರ್ಶಿ ಭಗವಂತನಿಗೆ, ಪ್ರಧಾನ ಅಧಿಷ್ಠಾನ ವಾಯು ಮುಖ್ಯಧಿಯ ಅಂತ ಭಾಗವತ ಏಕಾದಶ ಸ್ಕಂದ ಹೇಳುವಾಗ. ಕಾರಣ, ವಾಯುದೇವರ ಅಂತರ್ಯಾಮಿಯಾಗಿ ಜಗನ್ ಜಗನ್ನಾಥ ವಿಠಲ ಸರ್ವತ್ರ ವ್ಯಾಪಿಸಿದ್ದಾನೆ. ವಾಯುದೇವರು ವ್ಯಾಪ್ತರಾಗಿದ್ದಾರೆ. ಅವರಲ್ಲಿ ಮುಖ್ಯ ಪ್ರಾಣನಲ್ಲಿ ಜಗನ್ನಾಥ ವಿಠಲ ಲಕ್ಷ್ಮೀ ಸಮೇತನಾಗಿ ತಾನು ವ್ಯಾಪಿಸಿ ತಿಳಿಸದಲೇ ತಾನು ವ್ಯಾಪ್ತನಾಗಿದ್ದೇನೆ, ಮುಖ್ಯ ಪ್ರಾಣ ವ್ಯಾಪ್ತ ಇದು ಯಾವ ವಿಷಯವನ್ನು ಕೂಡ ಅಜ್ಞಾನಿಗಳಿಗೆ ತಿಳಿಸದೆ ಯಾತುಧಾನರ ಮೋಹಿಸುವ. ಯಾರಿಗೆ ಈ ತಿಳುವಳಿಕೆ ಬರೋದಿಲ್ಲೋ ದೈತ್ಯ ಸ್ವಭಾವ ಅದು, ಅವರಿಗೆ ಹಿಡಿಸೋಲ್ಲ ಅಷ್ಟೇ ಇದು. ಅದರಿಂದ ಯಾತುಧಾನರಿಗೆ ಕಾತರವ ಪುಟ್ಟಿಸಿ ಈ ವಿಷಯ ಚಿಂತನೆ ಮಾಡೋದರಿಂದ ದುಡ್ಡು ಬರುತ್ತಾ, ಈ ವಿಷಯ ಚಿಂತನೆ ಮಾಡೋದ್ರಿಂದ ಅಧಿಕಾರ ಬರುತ್ತಾ, ಅನ್ನ ಹುಟ್ಟತ್ತಾ, ಹೊಟ್ಟೆ ತುಂಬತ್ತಾ, ಹೀಗೆಲ್ಲ ಅನೇಕ ಜನ ದೈತ್ಯರು ಪ್ರಶ್ನೆ ಮಾಡ್ತಾರಷ್ಟೆ. ಎಲ್ಲವನ್ನೂ ಕೊಡ್ತಾನೆ ಭಗವಂತ. ಈ ಅನುಸಂಧಾನದಿಂದ ನಿತ್ಯ ನಿರಂತರವಾದ ಶಾಶ್ವತ ಸುಖರೂಪವಾದ ಮೋಕ್ಷವನ್ನೇ ಕೊಡುವ ಭಗವಂತ ಅಲ್ಪವಾದ ಐಹಿಕ ಸುಖಗಳನ್ನು ಕೊಡೋದಿಲ್ವಾ? ಆದರೆ ಈ ವಿಶ್ವಾಸ ದೈತ್ಯರಿಗೆ ಬರೋಲ್ಲ. ಕೇವಲ ವೈಷಯಿಕ ಸುಖಕ್ಕೋಸ್ಕರವಾಗಿ ಐಹಿಕವನ್ನೇ ಬಯಸಿ ತಾವು ಐಹಿಕದ ಪ್ರಯತ್ನಗಳನ್ನೇ ಮಾಡ್ತಾರೆ ಹೊರತು ಭಗವಂತನನ್ನು ಹೀಗೆ ಮುಖ್ಯ ಪ್ರಾಣಾಂತರ್ಗತನಾಗಿ ವ್ಯಾಪಾರಗಳನ್ನು ಮಾಡಿಸ್ತಾ ಇದ್ದೇನೆ ಅನ್ನೋ ಅನ್ನೋ ಅನುಸಂಧಾನ ಅವರಿಗೆ ಬರೋದಿಲ್ಲ. ಅವರಿಗೆ ಆ ಜ್ಞಾನವನ್ನೇ ಕೊಡ್ತಾನೆ ಭಗವಂತ. ವಿಷಯದಲ್ಲೇ ಕಾತರವನ್ನು ಹುಟ್ಟಿಸಿ ಯಾತುಧಾನರ ಮೋಹಿಸುವ ಅಂಥವರಿಗೆ ಜ್ಞಾನವನ್ನು ಕೊಡದೆ ನಿರ್ಭೀತ, ಅದರಿಂದ ಅವನಿಗೇನು ಭಯ ಇಲ್ಲ. ಭಯ ಯಾವಾಗ ಗೊತ್ತಾ? ನಮಗಿಂತ ಬಲಿಷ್ಠರಿರುವಾಗ ನಮಗೆ ಭಯ, ಅಥವಾ ನಮಗೆ ಸಮಾನರಾದವರಿದ್ದರೆ ಇವತ್ತು ಸಮಾನನಾಗಿದ್ದಾನೆ, ನಾಳೆ ಬಲಿಷ್ಠನಾಗಿ ನನ್ನನ್ನು ಅವನು ಸೋಲಿಸ್ಬೋದು ಅನ್ನೋ ಭಯ. ಭಗವಂತ ನಿರ್ಭೀತ ಯಾಕೆ ಗೊತ್ತಾ? ಅವನಿಗೆ ಸಮಾನರಾದವರು ಇಲ್ಲ, ಅವನಿಗಂತೂ ಉತ್ತಮರು ಇಲ್ಲವೇ ಇಲ್ಲ. ಅದರಿಂದ ಭಗವಂತ ನಿರ್ಭೀತ, ಯಾವ ಭಯವೂ ಭಗವಂತನಿಗೆ ಯಾವ ಕಾಲಕ್ಕೂ ಇಲ್ಲ. ಯಾಕೆ? ಮತ್ತೆ ನಿತ್ಯ ಆನಂದಮಯ, ನಿತ್ಯ ಆನಂದಪೂರ್ಣನಾಗಿ ತಾನು ವಿಹಾರ ಮಾಡತಕ್ಕಂಥವ, ನಿರ್ದೋಷ, ಜನನ ಮರಣಾದಿ ಯಾವ ದೋಷಗಳು ಅವನಿಗಿಲ್ಲ. ನಮಗೆಲ್ಲ ಜನನ ಮರಣಾದಿಗಳು, ಭಗವಂತನಿಗೆ ಜನನ ಮರಣಾದಿಗಳ ನಿರವದ್ಯ, ನಿರ್ದೋಷ ನಿರವದ್ಯ ಅಂದರೂ ಒಂದೇ ಅರ್ಥ. ಆದರೆ ಎರಡು ಎರಡು ಸಲ ಪ್ರಯೋಗ ಮಾಡ್ತಾರೆ. ಕಾರಣ, ಜನನ ಮರಣಾದಿ ದೋಷಗಳು ಅವನಿಗಿಲ್ಲ. ಅದರಿಂದ ಆಗಬೇಕಾದ ವಿಕಾರ, ಪ್ರಾಕೃತ ಗುಣ ಸಂಬಂಧದಿಂದ ಆಗಬೇಕಾದ ವಿಕಾರ ಅವನಿಗಾಗೋಲ್ಲ. ಇಂತಹ ನಿರ್ದೋಷ ನಿರವದ್ಯ ಚೇತನಾಚೇತನಗಳಲ್ಲಿ ಗುರುಮಾತರಿಶ್ವಾಂತರ್ಗತ ಜಗನ್ನಾಥ ವಿಠಲ ನಿರಂತರದಿ ವ್ಯಾಪಿಸಿ ತಿಳಿಸದಲೆ ಕಾತರವ ಪುಟ್ಟಿಸಿ ವಿಷಯದಲ್ಲಿ ದ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ. harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವರು. ಮಧ್ವೇಶಾರ್ಪಣಮಸ್ತು.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.